ಇಲ್ಲಿ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಮೆಡಿಕಲ್ ಕಾಲೇಜ್ ಕಟ್ಟಿದ್ರ ಈಗ ಇದು ರೆಡಿ ಮಾಡಿದ್ರ ನನಗೆ ನಿಮ್ಮ ಹೆಸರು ಹೇಳಕ್ಕೆ ಬಹಳ ಹೆಮ್ಮೆ ಎದೆ ಕಟ್ಕೊಂಡು ಈ ಸಮಾರಂಭದಲ್ಲಿ मुख्यमंत्री प्रदेश कांग्रेस समितिया अध्यक्ष शिवकुमार वैद्यक शिषण सचिव आत्मीयर से श्री शरण् प्रकाश पाटील

in caso di sneeze maghi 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 di maghi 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 maghi

සොක්ලි ද මොළියි ද විජයන ආරشدවරු මේ කාර්යಕ್ರಮಕ್ಕೆ ಬದಲේಬೇಕು ಅಂತණි වෝයිත් අය වොඩමාඩි ආ මහේෂූර්ಗೆ ಹೋಗಬೇಕಾಗಿತ್ತು আর මේ කාර්යಕ್ರಮದ ರೈත් ನಾನು ಈ ಕಾರ್ಯಕ್ರಮ ಆದ್ಮೇಲೆ ಹೋಗ್ತೀನಿ ಅಂತೇಳಿ ಸುಮಾರು ಏಳುವರೆಗೆ ಮೈಸೂರಿಗೆ ಹೋಗ್ತಾ ಇದ್ದ ಕಾರ್ಯಕ್ರಮವನ್ನು ಒಂದು ಸುಂದರವಾದಂತ ಸೂಪರ್ ಸ್ಪೆಷಾಲಿಟಿ ಆರೋಗ್ಯ ಸೇವೆ ಇರ್ತಕ್ಕಂಥ ಒಂದು ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆ ನಗರದ ಭಾಗದಲ್ಲಿ ಪಾರಂಪಾರಿಕತಕ್ಕಂಥದ್ದು ಈ ಭಾಗದ ಜನರಿಗೆ ಉನ್ನತ ಮಟ್ಟದ ಆರೋಗ್ಯ ಸೇವೆಯನ್ನು ಕೊಡ್ತಾ ಇದೆ ಪ್ರತಿಯೊಬ್ಬರಿಗೂ ಕೂಡ ಗುಣಮಟ್ಟದ ಆರೋಗ್ಯ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಸಮಾಜದಲ್ಲಿ ಬಡವರ ಸಂಖ್ಯೆಯೂ ಕೂಡ ಜಾಸ್ತಿ ಇದೆ ಕೆಳ ಮಾಧ್ಯಮ ವರ್ಗದವರು ಮತ್ತು ಪಡೆದವರು ಅವರು ಅವನಿಗೆ ಕೈಗೆ ಹಿಡಿದತಕ್ಕಂಥ ಶ್ರೀಮಂತರು ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ ಬಹಳಷ್ಟು ಚರ್ಚೆ ಮಾಡಿ ರೋಗ ವಾಸ ಶಕ್ತಿ ಆತ್ಮ ಶಕ್ತಿ ಅವರು ಆದ್ರೆ ಬಡವರಿಗೆ ಆ ಶಕ್ತಿ ಇರೋದು ಸರ್ಕಾರನೇ ಸಮಾಜದಲ್ಲಿ ತಕ್ಷಣ ಪಡೆಯುವ ಕೆಲ ಮಾಧ್ಯಮ ವರ್ಗದವರು ನಾವು ಖಾಸಗಿ ಆಸ್ಪತ್ರೆಯಲ್ಲಿ ಸಿಗ್ತಕ್ಕಂಥ ಉನ್ನತ ಮಟ್ಟದ ಸೇವೆಯನ್ನು ಈಗ Yeah, I guess ಮತ್ತು ಕೆಳ ಮಾಧ್ಯಮವಾಗಿರುವವರಿಗೆ ಯಾಕಂದ್ರೆ ಆ ವರ್ಗದ ದಿನ ಸರ್ಕಾರಿ ಆಸ್ಪತ್ರೆಗಳ ಮೇಲೂ ಹೆಚ್ಚು ಅವಲಂಬನೆ ಆಗಿರುತ್ತೆ ಅದಕ್ಕೋಸ್ಕರ ಅವರಿಗೆ ಗುಣಮಟ್ಟದ ಆರೋಗ್ಯ ಸೇವೆಯನ್ನ ಕೊಟ್ಟು ಅವರಿಗೆ ಬಂದಿರ್ತಕ್ಕಂಥ ಕಾಯಿಲೆಗಳನ್ನ ವಾಸಿ ಮಾಡಿಕೊಡೋದಿದೆಯಲ್ಲ ಅದು ಸರ್ಕಾರದ ಕೆಲಸ ಅದಕ್ಕೋಸ್ಕರ ಎರಡ್ ಸಾವಿರದ ಹದಿನಾರು ನಾವು ಅನೇಕ ಜಿಲ್ಲೆಗಳಲ್ಲಿ

ಸುಮಾರು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿಗಳಾಗಿ ಅಷ್ಟೊಂದು ಉಬಾರಿ ವೆಚ್ಚವನ್ನ ಬಡವರಿಗೆ ಬಳಸಲಿಕ್ಕೆ ಸಾಧ್ಯ ಇಲ್ಲ ನನ್ನ ಹತ್ರ ನಾನು ಮುಖ್ಯಮಂತ್ರಿಗಾಗಿ ಮುಖ್ಯಮಂತ್ರಿಗಳ ಪರಿಹಾರ ನೀಡಿ ಹಣ ಕೇಳ ಕೆಲವರು ಬಡವರು ಕೆಳ ಉದ್ಯಮವಾಗಿದ್ದವರು ಕಾಶ್ಮೀರ ಕೊಟ್ಟರು ಆಸ್ಪತ್ರೆಗಳಲ್ಲಿ ಕೊಡಲ್ಲ ದುಡ್ಡು ಪುಟ್ಟಿ ಅಂತ ಹೇಳ್ತಾರೆ ಅದಕ್ಕೆ ನಾವೆಲ್ಲ ಕಡೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನ ವಸೂಲಿ ಮಾಡಬೇಕು ಅದಕ್ಕೆ ಮುಂದೆ ಮುಖ್ಯಮಂತ್ರಿ ಆಗಿರ್ಬೇಕು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಈ ಡಯಾಲಿಸಿಸ್ ಸೇವೆ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡೂಕು ಆಸ್ಪತ್ರೆಗಳಲ್ಲಿ ಡಯಾಲಿಸಿಸ್ ಕಿಡ್ನಿ ಫೇಲ್ ಆದರೆ ಅವ್ರಿಗೆ ಡಯಾಲಿಸಿಸ್ ಕೊಡ್ತ ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಆಸ್ಪತ್ರೆಗಳಲ್ಲಿ ಖಾಸಗಿ ಆಸ್ಪತ್ರೆಗಳಲ್ಲಿ ಸಿಗ್ತಕ್ಕಂಥ ಸೇವೆಗಳು ಇವ್ರಿಗೂ ಸಿಗ್ಬೇಕು ವಂಚಿತರ ಅದರಿಂದ ಸಾಲನ್ನ ಹಾಕ್ತಕ್ಕ ಪರಿಸ್ಥಿತಿ ಅದಕ್ಕೋಸ್ಕರ ನಾವು ಎಲ್ಲ ಭಾಗದಲ್ಲೂ ಕೂಡ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಮಾಡಬೇಕು ಬಿಪಿಓ ಅವರು ಅವರು ನಿಂತುಕೊಂಡಿದ್ದಾರೆ ನಾವು ಓದ ಮೇಲೆ ನಿಂತುಕೊಂಡವರು ಬಿಜೆಪಿ ಸರ್ಕಾರ ಇಲ್ಲಿ ನಿಂತುಕೊಂಡಿದೆ ಗೋರಿಗಾಸ್ಪುರದಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ಕೊಂಡವರು ಯಾರು ಹಾ ಹಾ ಅಲಿ ಗೋರಿಗಾಸ್ಪುರದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಬೇಕು ಮೆಡಿಕಲ್ ಕಾಲೇಜ್ ಅಂದ್ರೆ ಒಂದು ಆಸ್ಪತ್ರೆಯೋ ಆಗುತ್ತದೆ ಇಕ್ಕೆ ನಿಂತುಕೊಂಡಿದ್ದಾರೆ ನಿಗದಿಕ್ಕೆ ಅಂದಿಲ್ಲ ಆಸ್ಪತ್ರಾ ಅಂತ ವಿಜಯನಗರದ ಹೇಳಿದ ನಾನು ಇನ್ನೊಂದು ದಿನ ಬರ್ತೀನಿ ಓನಿ ಬರ್ತೀನಿ ಹಾ ಅಂದೋ ವಿಜಯನಗರದ ಕೆಲಸವನ್ನು ಮಾಡ್ತೀನಿ ಮಿಕ್ಕದಾಗಿ ಶೇಟರ್ ಮಾಡದವರು ನಾನು ಏನೇ ತಿermalon ಮಾಡಿದ್ರೆ ಪ್ರತಿ ಜಿಲ್ಲೆದಲ್ಲಿ ಒಂದು ಮಿಕ್ಕದಾಗಿ ನೋಡಬೇಕು ಒಂದು ಆಸ್ಪತ್ರೆಯ ಯಾಕಂತಂದ್ರೆ ಆ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಉತ್ತಮವಾದಂತ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಉಚಿತವಾಗಿ ಆಸ್ಪತ್ರೆ ಆಗಿದೆ ಸಹಾಯ ಮಾಡಿದ್ದಾರೆ ಅವರಿಗೆ ಧನ್ಯವಾದ ਬਿਲਕੁਲ ਇਹਲਾ ਬੀਵੀ ਅੰਤ ਨੂੰ ਕਹਿੰਦਾ ਕੌਲੀ ਉਹ ਸਾਇਮ ਜਿਹੜਾ ਉਹਨੂੰ ਧੰਨਵਾਦ ਜਿਹੜਾ ਸਤਿਕਾਰ ਕਰਨ ਲਈ ਏਹ ਲਿਖਦਾ ਬਟ ਨਾ ਹਸਪਤਾਲ ਦੇ ਸ਼ਿਵਮ ਵੀ ਉਹਨੂੰ ਏਹ ਲਿਖਦਾ ਆਸੂ ਤੇ ਯਾਦ ਨੋਟ ਕੀਤਾ ਕਿ ਟੂ ਵਾਲ ਵਾਲਾ ਜਿਹੜਾ ಆಸ್ಪತ್ರೆಯನಲ್ಲಿ ಮೇಂಟೆನೆನ್ಸ್ ಇಲ್ಲೋ ಆದರೆ ಬಹಳ ಕಷ್ಟ ಆಗ್ತಿದೆ ಚರಣಪ್ರದಸ್ ಪಾಟೀ ಹೇಳತಾ ಇದ್ದೀವಿ ಇಲ್ಲ ಇಲ್ಲಿ ಶುಚಿತ್ವಕ್ಕಾಗಿ ಆಪೋರ್ಲಿಕ್ಕೆ ಪ್ರಯತ್ನಗಳನ್ನು ಮಾಡುತ್ತೀವಿ ಶುಚಿತ್ವಕ್ಕಾಗಿ ಪ್ರಯತ್ನ ಮಾಡ್ತೀವಿ ಶುಚಿತ್ವವನ್ನು ಕಾಪಾಡೋದು ಮಾತ್ರ ಇಲ್ಲಿ ಇದು ನೋಡ್ರಿ ಸರ್ಕಾರ ಯಾವುದು ಅಂತ ನೋಡಲಿಕ್ಕೆ ನೋಡಲಿಕ್ಕೆ ಮತ್ತೆ ಸರ್ಕಾರ ಯಾವುದು ಅಂತ ಇವತ್ತು ಹೇಗಿದೆ ಅದೇ ರೀತಿ ಮೇನ್ಟೇನ್ ಮಾಡಬೇಕಿದ್ರೆ ಕೆಲ್ಸವನ್ನ ಮಾಡ್ಕೋಬೇಕು ಅಲ್ಲ ಮಾಡ್ಬೇಕಲ್ವಾ ಹಾ ಹಿಂಗೆ ಕ್ಯಾಶ್ ಮ್ಯಾಗ್ ಇದೆ ಒ ಟಿ ಇದೆ ಐ ಸಿ ಯು ಇದೆ ಎಲ್ಲ ಇನ್ಪೋರ್ಸಿಷನ್ ಅವ್ರು ಮಾಡ್ಕೊಳ್ಳಿ ಗೊತ್ತಲ್ಲ ಅನೇಕ ಆಸ್ಪತ್ರೆಗಳಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅನೇಕ ಮಿಷಿನರಿಗಳು ಎಷ್ಟೋ ಉದ್ಯೋಗ ವೈದ್ಯಕೀಯ ಸಿಬ್ಬಂದಿಗಳು ಮೇಂಟೆನೆನ್ಸ್ ಅನ್ನು ಚೆನ್ನಾಗಿ ಮಾಡಬೇಕು ಮತ್ತು ಈ ಭಾಗದ ಎಲ್ಲ ಜನರಿಗೆ ಉತ್ತಮವಾದಂತಹ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ ನಮ್ಮ ಸರ್ಕಾರ ಬಡವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತರ್ತಕ್ಕಂಥ ಕೆಲಸವನ್ನು ಅವ್ರು ಯಾವುದೇ ಜಾತಿಯವರು ಯಾವುದೇ ಧರ್ಮದವ್ರು ಇರಲಿ ಬಡವರಿಗೆ ಜಾತಿ ಇಲ್ಲ ಬಡವರು ಎಲ್ಲ ಜಾತಿಯವರು ಬಡವರು ಎಲ್ಲ ಧರ್ಮದವರು ಬಡವರು ಅವ್ರಿಗೆ ಆರ್ಥಿಕವಾಗಿ ಸಮಾಜಕ್ಕೆ ಶಕ್ತಿ ತುಂಬ ಮುಖ್ಯವಾಗಿ ಅಂತ ಸಮಾಜದಲ್ಲಿ ಎಲ್ಲ ಜನರು ಕೂಡ ಸಮಾಜಕ್ಕೆ ಬರಬೇಕಲ್ಲ ಎಲ್ಲ ಜನರು ಬಡವರು ಶ್ರೀಮಂತರು ಆ ಬೇರೆ ಇದೆಯಲ್ಲ ತಾರತಮ್ಯ ಇದೆಯಲ್ಲ ಹೋಗ್ಬೇಕಲ್ಲ அதுக்கோது ஜாரி முக்கியமாதிரி அன்னபாகியாக மனசுரி மைத்ரி நான் ಬಡವರಿಗೆ ಸಿಗ್ಬೇಕು ನೀವು ಬಡವರು ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಬಲಿಷ್ಠ ಆಗ್ಬೇಕು ಅದಕ್ಕೋಸ್ಕರವಾಗಿ ಸರ್ಕಾರ ಇವತ್ತು ಐದು ಗ್ಯಾರಂಟಿ ಯೋಜನೆಗಳಿಗೆ ಬಜೆಟ್ನಲ್ಲಿ ಈ ವರ್ಷ ಇಟ್ಟಿರ್ತಕ್ಕಂಥದ್ದು ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿ ಬಿಜೆಪಿಯಲ್ಲಿ ಇವರಿಗೆ ಬಡೂರ ಪರ ಕೆಲಸ ಮಾಡಬಹುದು ಅಂತ ಹೇಳಕಾದಲ್ಲ ಹೋಗ್ತಿದ್ರು ಈ ಈ ಈ ಅಂತ ಹೇಳಿ ಬಿリーズ ಬಿリーズ ಇನ್ನು дальше ಯಾಕೆ ಅಂತ ಸಮಾನತೆ ಬರಬಹುದು ಸವಾಳಿ ಬಡೂರ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಒಂದರಂತವ ಸಾಮಾಜಿಕ ಮನ ಬಂದು ತರೆ ಕೋಷ್ಟೆ ಮಾಡ್ ನಾಯಕಸಕದ ತಪೋದಿಂದಲಿ ಅದಕ್ಕೋಸ್ಕರ ಮಣವಾದೆನು ಮಣವಾದೆನು ಸುಳ್ಳಿನಲ್ಲಿ ಸತ್ಯ ಮಾಡ್ಕೊಳ್ತಾರೆ ಈ ಡಿಜೇಚೋ ಇದಲ್ಲಾ ಆ ಯುಗ ಕಾಲದಲ್ಲಿ ಇತ್ತರ ಕಾಲದಲ್ಲಿ ಒಬ್ಬ മന്ത്രി ಇಂತ ಉಬೆರದಂತ

ಈ ತರ ಇಷ್ಟ ಕರೆಯುತ್ತೆ ಮಹಾತ್ಮ ಗಾಂಧಿ ಈ ದೇಶದಲ್ಲಿ ಉಪ್ಪಿ ಸ್ವಾತಂತ್ರ್ಯದ ಕೊರತೆ ಹೋಗಿದ್ರೆ ನಾವೆಲ್ಲ ಇಷ್ಟರನ್ನು ಸ್ವತಂತ್ರ ಸಾಧ್ಯ ಆಗ್ತಿತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೇರಿದ ಹೋಗಿದ್ರೆ ನಾವೆಲ್ಲ ಸ್ವತಂತ್ರವಾಗಿ ಸ್ವತಂತ್ರವಾಗಿ ಅಭಿಪ್ರಾಯ ವ್ಯಕ್ತ ಮಾಡಲಿಕ್ಕೆ ಸಾಧ್ಯ ಆಯ್ತಾ ನಮಗೆ ಅನ್ಯಾಯ ಆಗಿದೆ ಅಂತ ಕೇಳಕ್ಕೆ ಸಾಧ್ಯ ಆಯ್ತಾ ಅಂತ ಕೇಳಬಾರ್ದು ಅಂತಕ್ಕಂಥವ್ರೆ ಇವರು ಪಟ್ಟಣ ಬಿಜೆಪಿಯವರು ಅದಕ್ಕೋಸ್ಕರ ನನಗೆ ಹೆಚ್ಚು ರಾಜಕೀಯ ಪಾತ್ರ ಮಾಡ ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಬರಬೇಕು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ದೊಡ್ಡ ಸಭೆ ನನಗೆ ನಿಜವಾದ ಬರಲೇಬೇಕು ಅಂತೇಳಿ ಪವರ್ ಬರಕ್ಕೆ ದೊಡ್ಡ ಸಭೆ ನೀವೆಲ್ಲರೂ ಕೂಡ ಪಾರ್ಲಿಮೆಂಟ್ ಸಹಾಯ ಮಾಡಿದೆ ಆದ್ರೆ ನಾವು ಅಭ್ಯರ್ಥಿ ಶೋತಿರ್ಬೋದು ಬೇರೆ ವಿಚಾರ ಬೇರೆಯವರು ಓಟ್ ಹಾಕಲಿಲ್ಲ ಅದಕ್ಕೋಸ್ಕರ ನೀವೆಲ್ಲ ಓಟ್ ಹಾಕಿದ್ರಿ ನೀವೆಲ್ಲರೂ ಕೂಡ ಪರ ನೀವೆಲ್ಲರೂ ಕೂಡ ಯಾವ ಪಕ್ಷ ಬಡವರ ಪರವಾಗಿಲ್ಲ ನಾವು ಪರವಾಗಿರ್ತಕ್ಕಂಥ ಕೆಲವರು ಪಟ್ಟದಲ್ಲಿ ಹಿತಾಸಕ್ ಅವರು ನಮ್ಗೆ ಓಟ್ ಹಾಕ್ತಲ್ಲ ನಾವು ಅದೇ ನಾವು ಆಡುವಂತೂ ಕೂಡ ಶಕ್ತಿ ತುಂಬಕ್ಕಂತ ಕೆಲಸವನ್ನು ಮಾಡ್ತೇವೆ ಇವತ್ತು ಅನ್ನಭಾಗ್ಯ ಶಕ್ತಿ ಯೋಜನೆ ಗೃಹಜ್ಯೋತಿ ಗೃಹಲಕ್ಷ್ಮಿ ಯುವ ನಿಧಿ ಯಾರಿಗೋಸ್ಕರ ಮಾಡಿದ್ರು ಸಾವಿರ ಕೋಟಿಗೂ ಹೆಚ್ಚು ಖರ್ಚು ಮಾಡುವ ವರ್ಷಕ್ಕೆ ಇದನ್ನು ಸರ್ಕಾರ ಮಾಡ್ತಾ ಇದ್ದರಾಮಯ್ಯ ತೆಗಿಬೇಕು

ಪರೋ ಪರವಾಗಿ ಕೆಲಸ ಮಾಡುವುದರಲ್ಲಿ ರಾಜಿ ಇಲ್ಲ ಪರೋ ಪರವಾಗಿ ಮಾಡೇ ಮಾಡ್ತೀವಿ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯಿಂದ ತುಂಬ ಕೆಲಸವನ್ನು ಮಾಡ್ತೀವಿ ಇಷ್ಟು ಹೇಳಿ ನಿಜವಾಗಿ ನಡೆಸಿದವರು ಇದ್ದಾರಲ್ಲ ಅವರು ಪಡೋ ಸಾಮಾನ್ಯ ಜನರ ಪರವಾಗಿರ್ತಕ್ಕಂಥ ವ್ಯಕ್ತಿ ಜನಪರವಾಗಿರ್ತಕ್ಕಂಥ ವ್ಯಕ್ತಿ ನೀವು ಒಳ್ಳೆ ನಿಮ್ಗೆಲ್ಲ ಒಳ್ಳೆ ಶಾಸ್ತ್ರ ಲಿಖಿದಾನೆ ಅಷ್ಟೇ ಅಲ್ವಾ ಒಳ್ಳೆ ಶಾಸ್ತ್ರ ಲಿಖಿದಾನೆ ಅವರಿಗೆ ರಾಜಕೀಯವಾಗಿ ಕೆಲಸವನ್ನ ಈ ಮಾಡಿದ್ದೀರಿ ಮುಂದಿನ ಕೂಡ ಮಾಡಬೇಕು ಅಂತೇಳಿ ನಿಮಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೀವಿ ಜೊತೆಗೆ ನಿಮ್ಮ ಆಶೀರ್ವಾದ ಈಗ ಇವತ್ತು ಕರ್ನಾಟಕದಲ್ಲಿ ನಮ್ಮ ಪಕ್ಷ ಸರ್ಕಾರದಲ್ಲಿದೆ ಮುಂದೆಲ್ಲೂ ಕೂಡ ನಿಮ್ಮ ಆಶೀರ್ವಾದ ಇರಬೇಕು ಅಂತ ಕೇಳಿದ್ರಿ ಈ ಆಸ್ಪತ್ರೆ ಶಿವಾಜಿನಗರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇದು ಇನ್ನೂ ಹೆಚ್ಚು ಸವಲತ್ತುಗಳನ್ನು ಒದಗಿಸಿಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ ಸವಲತ್ತುಗಳಿದ್ದಾವೆ ಇತ್ತೀಚಿನ ಸೋಲುಗಳನ್ನ ಓದಿಸ್ಕೊಟ್ಟ ಕೆಲಸವನ್ನು ಮಾಡಿ ಯಾಕಂದ್ರೆ ಜೈಲೀವ ಆಸ್ಪತ್ರೆಗೆ ಹೋಗ್ಬೇಕು ಇಮುರಾಲಜಿ ಸೆಂಟ್ರಿಗೆ ಹೋಗ್ಬೇಕು ರಾಜೀವ್ ಗಾಂಧಿ ಆಸ್ಪತ್ರೆಗೆ ಹೋಗ್ಬೇಕು ಅವೆಲ್ಲ ಎಲ್ಲ ಇಲ್ಲ ಸಿಗಲಿದ್ದಲ್ಲಿ ಮಾಡಿಕೊಳ್ತಕ್ಕ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ ಈ ಶಿವಾಜಿನಗರದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಲಿ ಮಾಡಿ ಇದರ ಉಪಯೋಗ ಈ ಭಾಗದ ಜನರಿಗೆ ಹೊರಕಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತ ಮಾಡಿ ಮತ್ತೊಮ್ಮೆ ಈ ಆಸ್ಪತ್ರೆ ಜವಾಬ್ದಾರಿ ಕೊಟ್ಟಂತ ಎಲ್ಲ ವೈದ್ಯಕೀಯ ಸಿಬ್ಬಂದಿಯವರಿಗೆ ನಾನು ಸೂಕ್ಷೆ ಕೊಡೋದೇನಪ್ಪ ಅಂತಂದ್ರೆ ಇದರ ಮೈಂಟೆನೆನ್ಸ್ ಅನ್ನ ಚೆನ್ನಾಗಿ ಮಾಡಬೇಕು ಇದರ ಉಪಯೋಗ ಎಲ್ಲ ಮಾತುಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರಣ್